ಹಾಯ್ ಫ್ರೆಂಡ್, ನಾನು Veda, Vedavathi vlog. Welcome to Vedavathi vlog. ಇದನ್ನು ಚಪಾತಿ ಹೇಗೆ ಬೇಯಿಸೋದು, ಬೇಯಿಸೋದು ಎಲ್ಲರಿಗೂ ಬರುತ್ತೆ. ಇದು ಯಾವ ಥರ ಬೇಯಿಸೋದು, ಹಾಗೆಯೇ ಕೆಂಪು ಕೆಂಪು ಚಟ್ನಿ, ಮೆಂತ್ಯ ಚಟ್ನಿ ಅಂತಾರೆ, ಮೆಂತ್ಯ ದಿಂಡಿ ಅಂತಾರೆ. ಇದು ಹೇಗೆ ಮಾಡೋದು ಬನ್ನಿ ನೋಡೋಣ. ಇದಕ್ಕೆ ಬೇಕಾದ ಪದಾರ್ಥ ಮೆಂತ್ಯ, ಸಾಸಿವೆ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಮೇ ಮೇನಾಗಿ ಕೆಂಪು ಮೆಣಸಿನ್ಕಾಯಿ ಬೇಕು. ಇದು ಉದ್ದುದ್ದ ಮೆಣಸಿನ್ಕಾಯಿ ಇರಬೇಕು, ಕಡ್ ಮೆಣಸಿನ್ಕಾಯಿ ಅಂತಾರೆ. ಅದಾದರೆ ಚೆನ್ನಾಗಿರುತ್ತೆ, ಖಾರನೂ ಇರಲ್ಲ, ಗ್ಯಾಸ್ಟ್ರಿಕ್ಕು ಆಗಲ್ಲ. ಇದೇನಪ್ಪ ಕೆಂಪು ಚಟ್ನಿ ಖಾರ ಇರಲ್ವಾ? ಇದು ಖಾರ ಇರಲ್ಲ, ಈ ಟೈಮಲ್ಲಿ ಖಾರ ಇರಲ್ಲ. ಈ ಚಳಿಗಾಲದಲ್ಲಿ ಖಾರ ಖಾರ ಬೇಕು ಅನಿಸ್ತಿರುತ್ತಲ್ಲ, ಹಾಗಾಗಿ ತುಂಬ ಬಾಯಿಗೆ ರುಚಿ ಅನಿಸುತ್ತೆ. ನಾವು ಅರ್ಧ ಮೆಣಸಿನ್ಕಾಯಿ ತಗೊಂಡು ಮಿಕ್ಸಿ ಬೌಲಿಗೆ ಹಾಕ್ಕೊಂಡು ಒಂದು ಸ್ಪೂ ಎರಡು ಸ್ಪೂನ್ ಮೆಂತ್ಯ ತಗೊಂಡಿದ್ವಿ. ಅದನ್ನ ಅರ್ಧ ಮೆಂತ್ಯ, ಹಾಗೆ ಅರ್ಧ ಸಾಸಿವೆ, ಅರ್ಧ ಬೆಳ್ಳುಳ್ಳಿ. ಯಾಕಂದರೆ ಎರಡು ಭಾಗ ರುಬ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕಬೇಕಲ್ಲ, ಎಲ್ಲ ಚೆನ್ನಾಗಿ ಹದವಾಗಿ ಮಿಕ್ಸ್ ಆಗಬೇಕಲ್ಲ, ಹಾಗಾಗಿ ಮಿಕ್ಸಿ ಮಾಡ್ಕೊತಾ ಇದ್ದೀವಿ. ಇದು ತುಂಬ ನಯಸ್ಸಾಗಿ ರುಬ್ಬೋದು ಬೇಡ, ತುಂಬ ತರಿ ತರಿ ಆಗು ಬೇಡ. ಈ ಥರ ತೋರಿಸ್ತೀನಿ, ಆ ಥರ ರುಬ್ಬಿದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ, ಪ್ರತಿ ಬಿಸಿ ಅನ್ನ, ಪ್ರತಿಯೊಂದು ಅಡುಗೆಗೂ ಸ್ವಲ್ಪ ಸೂಟಾಗುತ್ತೆ. ಚೂರು ನೀರು ಹಾಕ, ಇದು ನೀರು ಹಾಕಬಾರ್ದು, ಸ್ವಲ್ಪ ಮತ್ತು ಮಿಕ್ಸಿಗೆ ಇದಾಗಬೇಕಲ್ಲ ಅಂತ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ತಾ ಇರೋದು. ಒಂದು ಟೀ ಕಪ್ಪಲ್ಲಿ ಅರ್ಧ ಕಪ್ ತಗೊಂಡಿರೋದು ನೋಡಿರಿ. ಈ ಥರ ರುಬ್ಬಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಂತೂ ಥರ ಖಾರ ಖಾರ ಬೇಕಪ್ಪ ಅನಿಸ್ತಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ನೋಡಿ. ಇನ್ನೊಂದು ಸಲ ಇನ್ನೂ ಸ್ವಲ್ಪ ಮಿಕ್ಕಿತ್ತಲ್ಲ, ಅದನ್ನು ಕೂಡ ಮೆಣಸಿನ್ಕಾಯಿ ಹಾಕ್ಕೊಂಡು ಉಪ್ಪು, ಮೆಂತ್ಯ, ಸಾಸಿವೆ, ನಿಮಗೆಲ್ಲ ಗೊತ್ತಾಗಲಿ ಅಂತ ನಾನು ಪ್ರತಿಯೊಂದು ಬಿಡಿಸಿ ಬಿಡಿಸಿ ಹೇಳ್ತಿದ್ದೀನಿ. ನಾನು ಹಿಂದೊಮ್ಮೆ ನೀರು ಉಪ್ಪಿನಕಾಯಿ ಅಂತ ಮಾಡಿ ನೋಡಿದ್ದು, ಮಾಡಿ ತೋರಿಸಿದ್ದೆ. ಅದು ಸ್ವಲ್ಪ ನೀರು ಬೆರೆಸಿದ್ವಿ, ಇದು ನೀರು ಬೆರೆಸ್ತಾ ಇಲ್ಲ ನೋಡಿ, ಅದಕ್ಕೆ ರುಬ್ಕೋಬೇಕು. ಇದು ಎಲ್ಲ ಮಕ್ಕಳಿಗೂ ಕೂಡ ರೋಲ್ ಮಾಡಿ ಚಪಾತಿಗೆ ಬಾಕ್ಸಿಗೆ ಇಟ್ಟು ಕಳಿಸಿದ್ರು ಚೆನ್ನಾಗಿರುತ್ತೆ. ಹಾಗೆಯೇ ವರ್ಕ್ ಮಾಡೋ ಹೆಣ್ಮಕ್ಳು ಕೂಡ ಬ ರೋಲ್ ಮಾಡ್ಕೊಂಡು ಹೋಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಯಾರು ಗೆಸ್ಟ್ ಬಂದ್ರೂ ಮಾಡ್ಕೋಬೋದು. ನಾವು ಸ್ವಲ್ಪ ಬೆಳ್ಳುಳ್ಳಿ ಎಕ್ಸ್ಟ್ರಾ ತೆಗೆದಿಟ್ಕೊಂಡಿದ್ದೀವಿ. ಇದು ಜವಾರಿ ಬೆಳ್ಳುಳ್ಳಿ, ಅದನ್ನು ಅರ್ಧ ಅರ್ಧ ಭಾಗ ಕಟ್ ಮಾಡ್ಕೋಬೇಕು. ಅದು ನಮಗೆ ಕಟ್ ಮಾಡೋಕ್ಕೆ ಆಗಲ್ಲಪ್ಪ ಅಂದರೆ ಈ ಥರ ಒಂದು ಇದರಲ್ಲಿ ಕುಟ್ಕೊಂಡು ಹಾಕೋಬೋದು. ಸ್ವಲ್ಪ ತರಿತರಿಯಾಗಿ ಕುಟ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ, ಬಾಯಿ ಬಾಯಿಗೆ ಸಿಗುತ್ತೆ. ಆಮೇಲೆ ಈ ಚಟ್ನಿ ಸ್ವಲ್ಪ ಬಿಸಿಲಿಗಿಟ್ಟರೆ ಹುಳಿ ಹುಳಿ ಆಗುತ್ತೆ. ಇದು ಖಾರ ಇರಲಿಲ್ಲ, ಹಾಗಾಗಿ ಅಂದರೆ ಮಾಡಿದ ದಿನ ಬಳ್ಸೋಕ್ಕೆ ಆಗಲ್ಲ, ಇದು ಮರುದಿನದಿಂದ ಬಳಸಬೇಕು. ತುಂಬ ರುಚಿಯಾಗಿರುತ್ತೆ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ಈ ವಾತಾವರಣಕ್ಕೆ ಬೇಕಲ್ವಾ ಈ ಥರ ಚಟ್ನಿ, ಇಷ್ಟ ಆಗುತ್ತಲ್ವಾ, ನಿಮಗೂ ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಹಾಗೆಯೇ ಚಪಾತಿ ಹೇಗೆ ಬೇಯಿಸೋದು ಬನ್ನಿ ನೋಡೋಣ. ಎಲ್ರಿಗೂ ಬರುತ್ತಪ್ಪ, ಇದೇನು ವಿಶೇಷ ಅನಿಸ್ಬೋದು ನಿಮಗೆ. ನೋ ನಾ ಇದು ಒಂದು ಚಪಾತಿ ಬೇಯಿಸೋ ಟೈಮಲ್ಲೇ ನಾವು ಎರಡು ಮೂರು ನಾಲ್ಕು ಕೂಡ ಬೇಯಿಸ್ಬೋದು. ನಾನು ಎರಡು ಚಪಾತಿ ಬೇಯಿಸಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕಡೆ ಬೇಯಿಸ್ಕೊಂಡ್ವಿ, ಅದ್ರ ಮೇಲೆ ಇನ್ನೊಂದು ಚಪಾತಿ ಹಾಕ್ತಾ ಇರೋದು. ಇದು ತುಂಬ ಜನ ಬ ಬಂದಾಗ ಅಥವಾ ಮಕ್ಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತಪ್ಪ ಅಂದಾಗ, ಮನೇಲಿ ಆಫೀಸ್ಗೆ ಹೊರಟಿದ್ದಾರೆ ಅಂದಾಗ ಬೇಗ ಯೂಸ್ ಆಗುತ್ತೆ ಈ ಈ ಟಿಪ್ಸು. ನೋಡಿ, ಒಂದು ಕಡೆ ಬೇ ಬೇಯಿಸ್ಕೊಂಡು ಒಂದು ಕಡೆ ಆಯಿಲ್ ಹಚ್ಕೊಂಡ್ವಿ, ಅದನ್ನು ಈ ಕಡೆ ಹೊರಳಿಸ್ಬೋದು. ಮತ್ತು ಇದನ್ನು ಹಿಂಗೆ ತಿರುಗಿಸೋದು ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ, ಹತ್ರದಲ್ಲೇ ತೋರಿಸ್ತಾ ಇರೋದು, ನಿಮಗೆಲ್ಲ ಕಾಣಿಸುತ್ತೆ ಅಂತ ನನ್ನ ಭಾವನೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಸುತ್ತಲೂ ಬೆಂದಿದೆ, ಮಧ್ಯನೂ ಬೆಂದಿದೆ. ಚೆನ್ನಾಗಿ ಟೈಮು ಸೇವ್ ಆಗುತ್ತೆ, ಹಾಗೆಯೇ ಗ್ಯಾಸು ಉಳಿತಾಯ ಆಗುತ್ತೆ. ನಮಗೆಲ್ಲದರಲ್ಲೂ ಒಳ್ಳೆಯದು ಅಂತ ನನ್ನ ಭಾವನೆ. ಇದು ಎಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ನನ್ನ ಅನಿಸ್ತಿರೋದು. ನೋಡಿ, ಈ ಥರ ಎರಡೂ ಕಡೆಯೂ ಬೆಂದಿದೆ ಅಲ್ವಾ, ಮತ್ತೇನು ಚಪಾತಿ ಅಂಟಿರಲ್ಲ. ಇದ್ರ ಮೇಲೆ ಇನ್ನೊಂದು ಚಪಾತಿ ಹಾಕಿ ಬೇಯಿಸ್ಬೋದು. ನೋಡಿ ತೋರಿಸ್ತಾ ಇದ್ದೀವಿ. ನೋಡಿ ಎರಡೂ ಕಡೆ ಸ ಹದವಾಗಿ ಬೆಂದಿದೆ. ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಚಪಾತಿ ಹಂಚಿಗೆ ಹಾಕ್ಕೊಂಡು ನೀಟಾಗಿ ಮಾಡ್ಕೊಂಬಿಟ್ರೆ ಆಯಿತು. ಇದು ಒಂದು ಬೆಂದಿದೆ, ಈ ಒಂದು ಸೈಡ್ ಬೈ ಬೇಯ್ತಾ ಇದೆ. ಇದನ್ನು ತಿರುವಾಕೋಬೇಕು. ಇದು ಒಂದು ಸೈಡ್ ಬೆಂದಾದಮೇಲೆ ನಾವು ಒಂಚೂರು ಆಯಿಲ್ ಹಚ್ಕೋಬೇಕು ಇದ್ರ ಮೇಲೆ. ಆಯಿಲ್ ಹಾಕ್ಕೊಂಡು ನಾವು ಇದ್ರ ಮೇಲೆ ಚಪಾತಿ ಹಾಕೋಬೋದು. ನಾವು ಇನ್ನೂ ಸರಿಗೆ ಬೆಂದಿಲ್ಲ ಅಂದ್ರೂ ಇನ್ನೊಂದು ಸಲ ಬೇಯಿಸ್ಕೋಬೋದು. ನೋಡಿ ಅದ್ರ ಮೇಲೆ ಚಪಾತಿ ಹಾಕೊಂಡ್ವಿ. ಇದನ್ನು ಕೂಡ ಮತ್ತೆ ಒಂದು ಸೈಡ್ ಹೆಂಗಿದ್ರು ಬೆಂದಿದೆ ಅಲ್ವಾ, ಅದನ್ನ ಈಗ ತಿರುವು ಹಾಕೊಂಬಿಟ್ರೆ ಈ ಸೈಡು ಬೆಂದಿರುತ್ತೆ. ನೋಡಿ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ನನ್ನ ಭಾವನೆ. ಈ ಲಾಗು ಎಲ್ಲರಿಗೂ ಇಷ್ಟ ಆಗುತ್ತಾ? ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಹಾಗೇ ಈ ಚಟ್ನಿ, ಈ ಚಪಾತಿ ಬೇಯಿಸೋ ಟಿಪ್ಸು ನಿಮಗೆಲ್ಲ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಯಾವ ಥರ ಬೇಯಿಸ್ತೀರಾ ಅನ್ನೋದು ತಿಳಿಸಿ. ನನಗಂತೂ ಇದು ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ನನ್ನ ಭಾವನೆ. ಇಷ್ಟ ಆಯಿತಾ? ನಾನು ಈ ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಲಾಗಲ್ಲಿ. Thank you so much video watch ಮಾಡಿದ್ದಕ್ಕೆ. ಹೋಗಿ ಬರಲಾ? ಬಾಯ್.